Good morning D X N ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ಖಾಯಿಲೆಗಳು ಧರ್ಮ ಜಾತಿಗಳನ್ನು ನೋಡಿಕೊಂಡು ಬರುತ್ತವ? ಖಾಯಿಲೆಗಳು ಜಾತಿ ಧರ್ಮಗಳನ್ನು ನೋಡಿಕೊಂಡು ಬರುತ್ತವ ಅಥವಾ ಎಲ್ಲರಿಗೂ ಬರ್ತಾವ? ಮತ್ತು ಕಾಯಿಲೆಗಳು ಯಾಕೆ ಬರ್ತಾವ ಅಂದರೆ, ಕಾಯಿಲೆಗಳಿಗೆ ನೋಡ್ರಿ ಯಾವ ಧರ್ಮನೂ ಇಲ್ಲ, ಯಾವ ಜಾತಿನೂ ಇಲ್ಲ. ಹ್ಮ್ ಹ್ಮ್ ಅದು ಯಾರನ್ನೂ ನೋಡಂಗಿಲ್ಲ. ಯಾರು ತಮ್ಮ ಆರೋಗ್ಯವನ್ನು ಸರಿಯಾಗಿ ಇಟ್ಟುಕೊಂಡಿರುವುದಿಲ್ಲವೋ, ಯಾರು ತಮ್ಮ ಸೇವನೆಯಲ್ಲಿ ಕೆಮಿಕಲ್ ರಹಿತವಾದ ಪದಾರ್ಥಗಳನ್ನು ಸೇವಿಸೋದಿಲ್ವೋ, ಯಾರು ಕೆಮಿಕಲ್ ರಹಿತವಾದಂತಹ ಮಿನರಲ್ ಸಹಿತವಾದಂತಹ ನೀರನ್ನು ಕುಡಿಯುವುದಿಲ್ಲವೋ, ಯಾರು ಪರಿಶುದ್ಧವಾದ ಆಮ್ಲಜನಕವನ್ನು ಸೇವನೆ ಮಾಡೋದಿಲ್ವೋ, ಅವರು ಯಾವುದೇ ಧರ್ಮದವರಾಗಿದ್ದರೂ ಕೂಡ, ಯಾವುದೇ ಜಾತಿಯವರಾಗಿದ್ದರೂ ಕೂಡ ಈ ಕಾಯಿಲೆ ಅನ್ನುವಂಥದ್ದು ಬಂದುಬಿಡ್ತದೆ ನೋಡ್ರಿ. ಕಾಯಿಲೆಗೆ ಧರ್ಮ ಜಾತಿ ಇಲ್ಲ. ಕಾಯಿಲೆಗೆ ಅದರದ್ದೇ ಆದಂಥ ತತ್ವ ಸಿದ್ಧಾಂತಗಳು ಅದಾವು. ಆ ಪ್ರಕಾರ ಅದು ಕೆಲಸ ಮಾಡ್ತದೆ. ಕೊರೋನಾ ಬಂದೋಯ್ತು. ಹಾಂ, ಎರಡು ಸಾವಿರನೇ ಇಸ್ವಿ ಒಳಗೆ ಕೊರೋನಾ ಭರ್ಜರಿ ಬಂತು. ಹಾಂ, ಅದೇನಾದರೂ ಅವಾಗ ಇವ ಹಿಂದೂ, ಇವ ಮುಸಲ್ಮಾನ, ಇವ ಕ್ರೈಸ್ತ, ಇವ ಜೈನ, ಇವ ಸಿಖ, ಇಸಾಯಿ ಹಿಂಗೇನಾರು ನೋಡ್ಕೊಂಡು ಬಂತನ? ಅದು ಇಲ್ಲ, ಪ್ರತಿಯೊಬ್ಬರಿಗೂ ಬಂತದು. ಆದ್ರೆ ಪ್ರತಿಯೊಬ್ಬರಿಗೂ ತ್ರಾಸ ಮಾಡಲಿಲ್ಲ, ಪ್ರತಿಯೊಬ್ಬರಿಗೂ ತ್ರಾಸ ಮಾಡಲಿಲ್ಲ. ಉದಾಹರಣೆಗೆ ನನ್ನದೇ ಹೇಳ್ಬೇಕಂತಂದ್ರ, ನಮ್ಮ ಮನೆ ಏನಪ್ಪ ಅಂದ್ರ ಇಪ್ಪತ್ತ ಫೂಟ್ ಅಗಲ, ಇಪ್ಪತ್ನಾಲ್ಕು ಫೂಟ್ ಉದ್ದ, ಟೋಟಲ್ ಮನಿನೇ ಇದು. ಚಿಕ್ಕ ಮನೆ, ಸಿಂಗಲ್ ಬೆಡ್ರೂಮ್, ಚಿಕ್ಕ ಮನೆ. ಆ ಮನೆಯೊಳಗ ನಮ್ಮ ಹಿರಿಯ ಮಗಳದ್ದು ಡೆಲಿವರಿ ಆಗಿತ್ತು. ಆಕಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟಿದ್ವು. ಆಮೇಲೆ ನಮ್ಮ ಚಿಕ್ಕ ಮಗಳು, ಅಂದ್ರೆ ಹಿರಿಯ ಮಗಳಂದ್ರೆ ಸಾಯಿ ಕೃಪಾ, ಚಿಕ್ಕ ಮಗಳು ಸಂಗೀತಾಗ ಮೊದಲನೇ ಡೆಲಿವರಿ ಆಗಿತ್ತು.
ಅಕ್ಕಿಗೆ ಗಂಡು ಮಗು ಆಗಿತ್ತು, ಒಂದು ಮಗು. ಆಮೇಲೆ ಸಂಗೀತಾಳ ಹಸ್ಬೆಂಡು ಅಂದ್ರೆ ಗಂಡ, ಅಂದ್ರೆ ಶಿವಬೋಧವರ ತಂಗಿಯವ್ರದ್ದು ಕೂಡ ಡೆಲಿವರಿ ಆಗಿತ್ತು ಅವಾಗ, ಅವ್ರಿಗೂ ಗಂಡು ಮಗುನೇ ಆಗಿತ್ತು. ನೋಡ್ರಿ, ಮನು ಮನೆ ಒಳಗ ಸಾಯಿ ಕೃಪಾನು ಅವಳಿ ಜವಳಿ ಕೂಸು, ಸಂಗೀತ ಅಂದೊಂದು ಕೂಸು, ಮತ್ತು ಸಂಗೀತ ಅವರ ಹೆಣ್ಣು ಮಗಳದು ಒಂದು ಕೂಸು, ಅವ್ರ ಹೆಸರು ಕವಿತಾ. ನಾಲ್ಕು ಕೂಸುಗಳದಾವ ನಮ್ಮ ಮನ್ಯಾಗ ಕೊರೋನಾ ಬಂದಾಗ, ಭರ್ಜರಿ ಕೊರೋನಾ. ಅಲ್ಲಿ ಅಷ್ಟು ಜನ ಸತ್ರು, ಇಲ್ಲಿ ಇಷ್ಟು ಜನ ಸತ್ರು, ಅಲ್ಲಿ ಹಾದ್ಯಾಗ ಸತ್ರು, ಬೀದ್ಯಾಗ ಸತ್ರು, ವಯಸ್ಸಾದವ್ರಿಗೆ ಬಹಳ ತ್ರಾಸ ಆಗಕತ್ತೈತೆ. ಭಯಾನಕವಾದಂತಹ ಸುದ್ದಿಗಳು. ಅದ್ರಾಗ ಟಿ ವಿ ಒಳಗೆ ಅಬಾ ಬಾ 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 ಒಂದು ವಿಷಯ ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದ್ರು ಅಂದ್ರೆ ರಾತ್ರಿ ಹನ್ನೊಂದು ಗಂಟೆ ಆದರೂ ಅದ ವಿಷಯನ ಕಟಿತಾರೆ, ಕಟಿಯುದ ಕಟಿಯುದ. ನಮ್ಮ ಟಿ ವಿ ಮಾಧ್ಯಮಗಳಲ್ಲೂ ಕೂಡ ಉಪಯುಕ್ತವಾದ ವಿಷಯಗಳಿಗಿಂತ ನಿರುಪಯುಕ್ತವಾದಂತಹ ವಿಷಯಗಳನ್ನೇ ಜಾಸ್ತಿ ಹೈಲೈಟ್ ಮಾಡುವಂಥ ಸಾಧ್ಯತೆಗಳು ನಮಗೆ ಕಂಡು ಬರ್ಲಕತ್ತಾವ. ಹಿಂಗಾಗಿ ಇತ್ತೀಚೆಗೆ ನಾವು ಟಿ ವಿ ನೋಡೋದನ್ನು ಸ್ವಲ್ಪ ಕಮ್ಮಿನೇ ಮಾಡೀವಿ. ನಾನು ಇದನ್ನು ಟೀಕಾ ಮಾಡ್ತೀನಿ ಅಂತ ದಯವಿಟ್ಟು ಯಾರೂ ತಿಳ್ಕೋಬಾರ್ದು, ಸತ್ಯವನ್ನು ಹೇಳ್ತಾ ಇದ್ದೀನಿ. ಯಾವುದನ್ನು ಎಷ್ಟು ಹೇಳಬೇಕು, ಹೆಂಗೆ ಹೇಳಬೇಕು, ಅದರ ಅವಶ್ಯಕತೆ ಏನು, ಜನರು ಅದನ್ನು ತಿಳ್ಕೊಬೇಕು, ಹೆಂಗೆ ಹೆಂಗೆ ತಿಳ್ಕೊಬೇಕು. ಸಮಸ್ಯೆ ಕರೆಕ್ಟು, ಬಟ್ ಸಮಸ್ಯೆ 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 ಹಾದಿ ಒಳಗೆ ಬೀದಿ ಒಳಗೆ ಅಲ್ಲಿ ಇಲ್ಲಿ ಅಷ್ಟು ಜನ ಸತ್ರು, ಇದನ್ನು ಹೇಳುವ ಬದಲಿನೇ ಇದಕ್ಕೆ ಪರಿಹಾರಗಳನ್ನು ಹೇಳಬೇಕು. ಹಾಹಾಕಾರಗಳನ್ನು ಮಾಡಿ ಜನಗಳಿಗೆ ಇನ್ನಷ್ಟು ಭಯವನ್ನು ಹುಟ್ಟಿಸುವುದರ ಬದಲಿ ಆ ಭಯವನ್ನು ಕಮ್ಮಿ ಮಾಡುವಂಥ ಕೆಲಸ ಮಾಡಬೇಕಲ್ಲ. ಮಾಧ್ಯಮಗಳ ಕೆಲಸನೇ ಅದು. ನಾನು ಕೂಡ ಒಂದು ಕಾಲದಲ್ಲಿ ವಿಶ್ವದರ್ಶನ ಅನ್ನುವಂಥ ಒಂದು ಪತ್ರಿಕೆ ಇತ್ತು ನಮ್ಮದು. ನಮ್ಮ ತಂದೆಯವರು ಅದನ್ನು ತೆಗಿತಾ ಇದ್ರು. ಬಾಗಲಕೋಟೆ ಒಳಗೆ ಸಂಘಟಕ ಅಂತ ಒಂದು ಪತ್ರಿಕೆ ಇತ್ತು. ಅದರ ನಂತರ ಬಂದದ್ದ ವಿಶ್ವ ವಿಶ್ವದ ದರ್ಶನ. ಆಮೇಲೆ ಮತ್ತೆ ಬೇರೆ ಬೇರೆ ಪತ್ರಿಕೆಗಳು ಬಂದವು. ಆ ವಿಶ್ವದರ್ಶನ ಪತ್ರಿಕೆಯೊಳಗೆ ನಾವು ಕೆಲಸ ಮಾಡೀವಿ. ಪತ್ರಿಕೆ ಮಾಧ್ಯಮದ ಕೆಲಸ ಏನು ಅನ್ನೋದು ಕೂಡ ನಮಗೆ ಸ್ವಲ್ಪ ಗೊತ್ತದ. ನೂರಕ್ಕೆ ನೂರು ಗೊತ್ತಿಲ್ಲ ಅಂದರೂ ಕೂಡ ಗೊತ್ತದ. ನಾವು ಜನರಿಗೆ ಒಳ್ಳೆಯದನ್ನು ಕೊಡಬೇಕು, ಸಮಾಜ ಉದ್ಧಾರ ಆಗುವಂಥ ವಿಷಯಗಳನ್ನು ಕೊಡಬೇಕು. ಆಮೇಲೆ ಜಾತೀಯತೆಯನ್ನು ಬಿತ್ತುವಂಥ ಕೆಲಸ ಮಾಡಬಾರ್ದು. ಈಗ ನೋಡಿ, ಜ್ಯೋತಿ ಯಾವ ಜಾತಿಯಮ್ಮ ಜಗದೀಶ್ವರಿ ಅಂತ ಹೇಳ್ತಾರೆ. ಹ ಜ್ಯೋತಿ ಯಾವ ಜಾತಿ? ಈಗ ನೋಡಿ, ಮನೆಯೊಳಗೆ ಯಾರ ಮನ್ಯಾಗ ನೀವು ದೀಪ ಹಚ್ಚ್ರಿ, ಅಥವಾ ಯಾರ ಮನೆಯೊಳಗನ ನೀವು ದೊಡ್ಡ ಪ್ರಮಾಣದಾಗ ಏನೋ ಬೆಂಕಿ ಹತ್ತಪ್ಪ ಅಂದ್ರೆ ಅವ್ರ ಮನ್ಯಾನ ಬೆಂಕಿ ಬೇರೆ, ನಮ್ಮ ಮನ್ಯಾನ ಬೆಂಕಿ ಬೇರೆ ಇರ್ತದ. ಅಥವಾ ಅವ್ರ ಮನ್ಯಾನ ಜ್ಯೋತಿ ಬೇರೆ ಟೈಪ್ ಉರಿತದ, ನಮ್ಮ ಮನ್ಯಾನ ಜ್ಯೋತಿ ಬೇರೆ ಟೈಪ್ ಉರಿತದ.
ಏನಿಲ್ಲೇ ಇಲ್ಲ. ಸುಮ್ಮನೆ ಎಲ್ಲೋ ಒಂದು ಸ್ವಲ್ಪ ಒಂದು ತ್ರೀ ಟು ಫೈವ್ ಪರ್ಸೆಂಟೇಜ್ ಜನ ಈ ರೀತಿ ಎಲ್ಲಾದರೂ ತಮ್ಮ ಸ್ವಾರ್ಥಕ್ಕೋಸ್ಕರ ಏನೋ ಒಂದು ಮಾಡ್ಬೇಕಂತ ಹೋಗ್ತಾರೆ. ಪ್ರಪಂಚದೊಳಗೆ ಅದು ಯಾವುದೋ ಭಾಳ ದಿವಸ ನಡೆದಿಲ್ಲ, ಸ್ವಲ್ಪ ದಿವಸ ನಡೀತದ. ಇಲ್ಲಿ ನಾ ಇವತ್ತಿನ ದಿವಸ ಏನನ್ನ ಹೇಳ್ಬೇಕಂತೀನಿ ಅಂದ್ರೆ, ಆರೋಗ್ಯ ಕೂಡ ಹಾಗೆ, ಅದು ಕೂಡ ನಾವು ಹೇಗೆ ಅದನ್ನ ಸರಿಪಡಿಸ್ಕೊಂಡು ಹೋಗ್ತೀವಿ ಅನ್ನೋದ್ರ ಮ್ಯಾಗ ಅದು ಡಿಪೆಂಡ್ ಆಗ್ಯದ ಹೊರತಾಗಿ ಅದು ಯಾವ ಧರ್ಮ ಅಥವಾ ಜಾತಿಯನ್ನ ನೋಡಲ್ಲ. ಏನ್ರಿ, ಜಾತಿ ಧರ್ಮದಿಂದ ನಾವು ಯಾವುದನ್ನು ಭಾಳ ನೋಡ್ಲಿಕ್ಕೆ ಹೋಗ್ಬಾರ್ದು. ಕಾಯಿಲೆ ಎಲ್ಲರಿಗೂ ಬರ್ತದೆ, ಆಸ್ಪತ್ರೆಗಳು ಎಲ್ಲರಿಗೋಸ್ಕರ ಅದಾವು. ಈಗ ದವಾಖಾನಿಗೆ ಮುಸಲ್ಮಾನರು ಬಂದ್ರಂತೇಳಿ ಅವ್ರನ್ನೇನು ಯಾರು ಕರ್ಕೊಳ್ಳೋದಿಲ್ಲ, ಅಥವಾ ಏ ನೀ ಮುಸಲ್ಮಾನರು ಡಾಕ್ಟರ್ ಕಡೆನೇ ಹೋಗಪ್ಪ ಅಂತ ಹೇಳ್ತಾರೆ. ಏನಿಲ್ಲ, ಅಲ್ಲಿ ಸಮತವಾದ ಐತೆ. ಪ್ರತಿಯೊಬ್ಬ ವೈದ್ಯರು ಕೂಡ ಪ್ರತಿಯೊಬ್ಬರನ್ನು ನೋಡ್ತಾರ ಅವರು. ಅವರಿಗೆ ವೈದ್ಯರಿಗೆ ಕಾಯಿಲೆ ಇದ್ದಂಥ ವ್ಯಕ್ತಿ ಮತ್ತು ಕಾಯಿಲೆ ಎರಡೇ ನೋಡ್ತಾರ ಅವರು, ಅವ್ರಿಗೂ ಚಿಕಿತ್ಸೆ ಕೊಡ್ತಾರೆ. ಒಬ್ಬ ಬೇರೆ ಹಿಂದೂ, ಮುಸಲ್ಮಾನು, ಕ್ರೈಸ್ತ ಯಾರೇ ಆಗಿರಲಿ, ಜಾತಿಯ ಆಧಾರ ಮೇಲೆ ಯಾವ ವೈದ್ಯರು ಚಿಕಿತ್ಸೆಯನ್ನು ಕೊಡಲ್ಲ. ಅವರು ಸಮತಾವಾದಿಗಳಾಗಿರ್ತಾರೆ. ಯಾಕಂದ್ರೆ ಅವ್ರಿಗೆ ಕಾಣೋದು ಬರೀ ಕಾಯಿಲೆ ಅಷ್ಟೇ ಕಾಣಿಸ್ತದೆ. ಆ ಕಾಯಿಲೆಗೆ ತಾವು ಏನು ಒಂದು ಅಭ್ಯಾಸವನ್ನು ಮಾಡ್ಯಾರ, ಅಧ್ಯಯನವನ್ನು ಮಾಡ್ಯಾರ, ಪ್ರಾಕ್ಟೀಸ್ ಮಾಡ್ಯಾರಲ್ಲ, ಅದರ ಅನುಭವದ ಮೇಲೆ ಅವರು ಅದನ್ನು ಕಡಿಮೆ ಮಾಡೋದ್ರ ಸಲುವಾಗಿ ಪ್ರಯತ್ನ ಮಾಡ್ತಾರೆ ವಿನಃ ಅಲ್ಲಿ ಜಾತಿ ಧರ್ಮ ನೋಡಲ್ಲ ಅವ್ರು. ನೀವು ಯಾವ ಜಾತಿಯವರಪ್ಪ ಅಥವಾ ನೀವು ಯಾವ ಧರ್ಮದವರಪ್ಪ ಅಂತ ಅವ್ರು ಎಂದೂ ಕೇಳಲ್ಲ. ಸುಮ್ಮನೆ ಹೇಳಿದ್ನಲ್ಲಿ ನಿಮಗೊಂದು ಮೂರರಿಂದ ಐದು ಪರ್ಸೆಂಟೇಜ್ ಜನ ಏನೇನೋ ಮಾಡ್ತಾರೆ. ಹಾಗೆ ಅವು ಇತಿಹಾಸದಲ್ಲಿ ನಾವು ಸಾವಿರಾರು ವರ್ಷಗಳ ಇತಿಹಾಸವನ್ನು ತೆಗೆದು ನೋಡಿದಾಗ ಈ ಧರ್ಮ ಜಾತಿಗಳು ಕೆಲಸ ಭಾಳ ಮಾಡ್ಯಾವ. ನಾ ಶ್ರೇಷ್ಠ, ನಾ ಶ್ರೇಷ್ಠ, ಅವ್ರು ಕನಿಷ್ಠ, ಇವ್ರು ಕನಿಷ್ಠ, ಏನೇನೋ ಹೇಳ್ತಾರೆ. ಇಲ್ಲೇ ಯಾರೂ ಕನಿಷ್ಠ ಅಲ್ಲ, ಯಾರೂ ಶ್ರೇಷ್ಠ ಅಲ್ಲ. ಆ, ಈ ಜಗತ್ತು ಅನ್ನೋದು ಭಗವಂತ ಸೃಷ್ಟಿ ಮಾಡಿದಂಥ ಒಂದು ಅದ್ಭುತ. ಇಲ್ಲಿಗೆ ಇಲ್ಲಿ ಎಲ್ಲ ಇಲ್ಲಿ ಎಲ್ಲರಿಗೂ ಸಮ ಸಮತಾವಾದ ಐತೆ, ಸಮಾನತೆ ಐತೆ. ಭೂಮಿ ಹುಟ್ಟಿದಾಗ ಎಷ್ಟು ಜನ ಹುಟ್ಟಿದ್ರು ಒಮ್ಮೆಲೆ? ಈಗ ಎಷ್ಟು ಜನಸಂಖ್ಯೆ, ಏಳ್ನೂರು ಕೋಟಿ ಐತಿ, ಇಷ್ಟು ಜನ ಒಮ್ಮೆಲೆ ಹುಟ್ಟಿಬಿಟ್ರೆ? ಇಲ್ಲ. ಮೋಸ್ಟ್ಲಿ ಏನೋ ಒಂದು ಗಂಡು ಒಂದು ಹೆಣ್ಣು ಆರಂಭದಲ್ಲಿ ಹುಟ್ಟಿರ್ಬೋದು. ಅದಕ್ಕೆಲ್ಲ ಕತೆಗಳನ್ನು ಹೇಳ್ತಾರ, ಬಟ್ ಅದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅನ್ನೋದು ನಮಗೂ ಗೊತ್ತಿಲ್ಲ. ಒಂದು ಹೆಣ್ಣು ಗಂಡು ಇದ್ದದ್ದು ಅಂದ್ರೆ ಅಲ್ಲಿ ಎರಡೇ ಜಾತಿ, ಒಂದು ಹೆಣ್ಣು ಒಂದು ಗಂಡು. ಅದು ಬೆಳೀತು ನೋಡ್ರಿ, ಬೆಳೀತು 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 ಬೆಳೀತು, ಈಗ ಅದು ಏಳ್ನೂರು ಕೋಟಿ ದಾಟ್ಯದ ಅಂದಾಜು. ಈಗ ಚೂರಾಗಿ ಶುರು ಆಗ್ಯದ ನಮ್ಮ ನಾನು ಆ ಧರ್ಮ, ನಾನು ಈ ಧರ್ಮ, ನಾನು ಶ್ರೇಷ್ಠ, ಇವ ಕನಿಷ್ಠ, ಅವ ಹಂಗ ಇವ ಹಿಂಗ, ಅವ್ರು ಬೆಳೆದ್ರಂದ್ರೆ ನಾಳೆ ನಮಗೆ ಸಮಸ್ಯೆ ಆಗತ್ತೆ. ನೋಡ್ರಿ, ಈ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಸಮಸ್ಯೆಗಳನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಭೂತ ಏನು ಪಂಚಮಹಾಭೂತಗಳಂತ ಏನದಾವಲ್ಲ, ಈ ಐದನ್ನು ಯಾರು ಏನು ತಮ್ಮ ಕೈಯೊಳಗೆ ಇಟ್ಕೊಂಡು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಏನೋ ಒಂದಷ್ಟು ಮಾಡ್ಬೋದು, ಕಿತಿಬಿ ಒಂದಷ್ಟು ಕಿತಿಬಿ ಮಾಡ್ಬೋದು, ಒಂದಷ್ಟು ಪ್ರಾಬ್ಲಮ್ ಮಾಡ್ಬೋದು, ಒಂದಷ್ಟು ಸಮಸ್ಯೆ ಮಾಡ್ಬೋದು. ಹಾ, ಹಿಟ್ಲರು ಮತ್ತು ಮುಸೋಲಿನಿ ಅಂತಿದ್ರಲ್ಲ, ಮಾಡಿದ್ರು ನೋಡ್ರಿ, ಅವ್ರು ಭಾಳ ಸಮಸ್ಯೆ ಮಾಡಿದರು, ಲಕ್ಷಾಂತರ ಜನರನ್ನು ಕೊಂದ್ರು. ಯಾಕೆ ಕೊಂದ್ರು ಏನು? ಹುಚ್ಚರು ಸಂತೆ ಅಂತಾರೆ ಅದಕ್ಕೆ. ಅದಕ್ಕೇನಪ್ಪ ಹುಚ್ಚರು ಸಂತೆ ಅಂತಾರೆ. ಅವ್ರೇನಾದ್ರೂ ಸಾಧನೆ ಮಾಡಿದ್ರಾ? ಸಾಧಿಸಿದ್ರಾ? ಮುಂದಿನ ಜನಾಂಗ ಅವ್ರನ್ನೇನಾದ್ರೂ ಪೂಜೆ ಮಾಡ್ತಾ ಇದೆಯಾ? ಅಥವಾ ಅವ್ರನ್ನ ಗೌರವದಿಂದ ನೋಡ್ತಾ ಇದೆಯಾ? ಇಲ್ಲ. ಯಾಕಂದ್ರೆ ಅವರು ಸುಮ್ಮನೆ ವಿಷ ಬೀಜ ಬಿತ್ತುವಂತ ಕೆಲಸ ಮಾಡಿದರು. ಸುಮ್ಮನೆ ಜನರ ತಲೆ ಒಳಗೆ ಯಾವುದೋ ಒಂದು ಭ್ರಮೆಯನ್ನ ಹೋಗಿಸುವಂತ ಕೆಲಸ ಮಾಡಿದರು. ಹಾ, ಇನ್ನೊಬ್ಬರನ್ನ ಭ್ರಮೆಯೊಳಗಿಟ್ಟು ನಾವು ಏನಾದರೂ ಸಾಧನೆ ಮಾಡ್ತೀವಿ ಅಂತಂದ್ರೆ ಅದು ಹೆಂಗೆ ಸಾಧ್ಯ ಆಗ್ತದ್ರಿ? ಹಾ, ದೇವ್ರು ನೋಡ್ರಿ, ಕತ್ತಲು ಕೊಟ್ಟನ, ಹಗಲು ಕೊಟ್ಟನ, ಹಾ, ಒಳ್ಳೇದು ಕೊಟ್ಟನ, ಕೆಟ್ಟದ್ದು ಕೊಟ್ಟನ. ಹಾ, ನೋಡ್ರಿ, ಈಗ ದುಂಡು ಮಲ್ಲಿಗೆ ಎಷ್ಟು ಸುವಾಸ ಇರ್ತದ, ಹಾ, ಎಷ್ಟು ಸುವಾಸ ಇರ್ತದ, ಬಾಬಾ ಬಾಬಾ ಭಾಳ ಸುವಾಸ. ಹಾ, ಆದ್ರೆ ಅದಕ್ಕಿಂತ ಸುಂದರವಾಗಿ ಗುಲಾಬಿ ಹೂವು ಇರ್ತದೆ. ಗುಲಾಬಿ ಭಾಳ ಸುಂದರ, ನೋಡಿದ ಕೂಡಲೇ ಯಾರಿಗಾದರೂ ಅದನ್ನು ಕಿತ್ಕೋಬೇಕು, ತಗೋಬೇಕು ಅನಿಸ್ತದೆ. ಆದ್ರೆ ದೇವರು ಅದ್ರ ಕೆಳಗಡೆ ಮುಳ್ಳಿಟ್ಟ ನೋಡ್ರಿ. ಅದ್ರ ಕೆಳಗಡೆ ಮುಳ್ಳು ಯಾಕಿಟ್ಟನ್ರಿ ಅವ? ಆ ಹೂವೇನಾರ ನಾವು ನೋಲಾರ್ದ ಗಡಿಬಿಡಿಸಿ ತಗೊಳಕ್ ಹೋದ್ವಿ ಅಂದ್ರೆ ಮುಳ್ಳು ಚುಸ್ತತ್ ನಾವು. ಅದರ ಸಂಕೇತ ಏನಿದ್ದಿರಬಹುದು? ಭಗವಂತ ನಮಗ ಆ ಗುಲಾಬಿ ಹೂವಿನ ಮುಖಾಂತರ ಸಂದೇಶವನ್ನು ಕೊಟ್ಟಾನ. ಅತಿ ಸುಂದರವಾದದ್ದು ಅಪಾಯಕಾರಿಯಾಗಿರ್ತದೆ ಅನ್ನುವಂಥ ಸಂದೇಶವನ್ನು ನಮಗೆ ಕೊಟ್ಟಾನ. ಇದರ ಬಗ್ಗೆ ನೀವು ಎಚ್ಚರವಾಗಿರ್ರಿ ಅಂತ ಹೇಳ್ಯಾನ. ಇಂಥ ಬಹಳಷ್ಟು ಸಂದೇಶಗಳನ್ನು ಕೊಟ್ಟಾನ ದೇವರು. ಆದ್ರೆ ನಾವು ಅವುಗಳ ಕಡೆ ಗಮನನೇ ಕೊಡುವುದಿಲ್ಲ. ಅದಕ್ಕೆ ಇವತ್ತಿನ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ನಂದು ಏನಪ್ಪಾ ವಿಷಯ ಅಂದ್ರೆ, ಖಾಯಿಲೆಗಳು ಧರ್ಮ ಜಾತಿಗಳನ್ನು ನೋಡಿಕೊಂಡು ಬರುತ್ತವ. ಅದಕ್ಕೆ ಈ ಧರ್ಮ ಜಾತಿ ಅನ್ನುವಂಥದ್ದು ಕಾಯಿಲೆಗಳಿಗೆ ಇಲ್ಲ. ನಮ್ಮ ಡಿಎಕ್ಷನ್ ಪ್ರಾಡಕ್ಟ್ಗಳನ್ನು ನಾವು ಸೇವನೆ ಮಾಡ್ತಾ ಹೋದ್ವಿ ಅಂದ್ರೆ ಸರಿ ದಾರಿಗೆ ಬರ್ತದೆ. ಅವರು ಹಿಂದೂಗಳಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಜೈನರಾಗಿರ್ಬೋದು, ಸಿಖ್ಖರಾಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಪ್ರಪಂಚದ ಯಾವುದೇ ಧರ್ಮ, ಯಾವುದೇ ಜಾತಿ, ಅವರೆಲ್ಲರೂ ನಮ್ಮ ಡಿಎಕ್ಷನ್ ಪ್ರಾಡಕ್ಟ್ಗಳನ್ನು ನಿಯಮಿತವಾಗಿ ನಿಯಮಿತವಾಗಿ ಮಿನಿಮಮ್ ಪ್ರಾಡಕ್ಟ್ಗಳನ್ನು ತಗೋತಾ ಹೋದರು ಅಂತಂದ್ರೆ ಅವರಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ. ಬ್ಲಡ್ಡು ಅಂದ್ರೆ ಅವರ ರಕ್ತ ಶುದ್ಧ ಆಗ್ತದೆ, ಅವರ ರಕ್ತ ಹೆಚ್ಚಾಗ್ತದೆ, ಅವರ ರಕ್ತದಲ್ಲಿ ಹೆಮೋಗ್ಲೋಬಿನ್ ಹೆಚ್ಚಾಗ್ತದೆ, ಅವರಿಗೆ ಅಶಕ್ತತನ ಕಡಿಮೆ ಆಗ್ತದೆ, ಓಡಾಡಲಿಕ್ಕೆ ಕೆಲಸ ಮಾಡಲಿಕ್ಕೆ ಹುರುಪು ಬರ್ತದೆ, ಶಕ್ತಿ ಬರ್ತದೆ.
ಮನುಷ್ಯನಿಗೆ ನೋಡ್ರಿ, ಹುರುಪು ಶಕ್ತಿ ಇತ್ತಪ್ಪ ಅಂದ್ರೆ ಎಷ್ಟು ಬೇಕಾದರೂ ದುಡಿಬಹುದು, ಎಷ್ಟು ಬೇಕಾದರೂ ಗಳಿಸಬಹುದು. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಜಾತಿಯವರಾಗಿರಲಿ, ನನ್ನ ಫೋನ್ ನಂಬರ್ ಆರಂಭದಲ್ಲಿ ಹೇಳೀನಿ ಅಥವಾ ಎಲ್ಲ ವಿಡಿಯೋಗಳಲ್ಲಿ ಹೇಳಿರ್ತೀನಿ. ಅಕಸ್ಮಾತ್ ಯಾವುದಾದ್ರು ವಿಡಿಯೋದೊಳಗೆ ನನ್ನ ಫೋನ್ ನಂಬರ್ ಇರಲಿಲ್ಲ ಅಂದ್ರೆ ಬೇರೆ ಒಂದೆರಡು ನಾಲ್ಕಾರು ವಿಡಿಯೋಗಳನ್ನು ಕೇಳ್ರಿ. ಖಂಡಿತವಾಗ್ಲೂ ಆರಂಭದಲ್ಲಿ ನಾನು ನನ್ನ ಮೊಬೈಲ್ ನಂಬರನ್ನು ಹೇಳಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿರಿ, ತಮ್ಮ ಸಮಸ್ಯೆಗಳನ್ನು ಸರಿ ಮಾಡಿಕೊಡ್ರಿ. ಇಲ್ಲಿ ಧರ್ಮ ಜಾತಿ ಅನ್ನುವಂಥ ಭೇದ ಭಾವದಿಂದ ನಾವು ಬಡದಾಡೋದ್ರೊಳಗೆ ಅರ್ಥ ಇಲ್ಲ. ಜ್ಯೋತಿ ಯಾವ ಜಾತಿ ಎಂಬ ಜಗದೀಶ್ವರಿ ಅಂತ ಹೇಳ್ತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿರಲಿಲ್ಲ ಅಂದರೆ ಬೇರೆದವ್ರಿಗೂ ಕೂಡ ನೀವು ಆಗ್ರಿ, ಬೇರೆದವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳ್ರಿ. ಅದನ್ನು ನೀವು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir.